ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನಮ್ಮ ದೇಶದ stock market ಮತ್ತು ಭಾಳ ಬಿತ್ತ ಅಣ್ಣ. ನಮ್ಮ ಮಾರ್ಕೆಟ್ ಇವತ್ತು ಎಷ್ಟು ಪರ್ಸೆಂಟೇಜ್ ಬಿದ್ದೈತೆ ಅಂತ ಅದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಮತ್ತು ನಮ್ಮ ಮಾರ್ಕೆಟ್ ಬೀಳಾಕ ಮೇನ್ ರೀಸನ್ ಏನು ಇವತ್ತು ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಭಾಳ ಸರಳವಾಗಿ ನಾವು ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋಗೆ ಲೈಕ್ ಮಾಡಿರ್ಲಿಲ್ಲ ಇದ್ರೆ ಲೈಕ್ ಮಾಡಿರಿ ಮತ್ತು ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದ, ಇವತ್ತು ಒಂದೇ ದಿನ Sensex zero point eight five percentage ಬಿದ್ದೈತಿ, ಒನ್ ಪರ್ಸೆಂಟೇಜ್ ಸುಮಾರು ಬಿದ್ದೈತೆ ಅಂತ ನಾವು ಅನ್ಬೋದು ಸೆನ್ಸೆಕ್ಸನ್ನು. ನಿಫ್ಟಿನ ನೋಡ್ಬೋದು, zero point eight five percentage ಬಿದ್ದೈತಿ. ನಿಫ್ಟಿ ಮತ್ತು sensex ಎರಡೂ ಸೇಮ ಬಿದ್ದಾವ ವೀಕ್ಷಕರು ಇವತ್ತು. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದ, one point zero nine percentage ಬಿದ್ದೈತಿ. ಮೂರು ಇಂಡೆಕ್ಸ್ ವೀಕ್ಷಕರು ಇವತ್ತು ಭಾಳ ಬಿದ್ದಾವ. ಮಾರ್ಕೆಟ್ ಈ ಥರ ಬೀಳಾಕ ಮೇನ್ ರೀಸನ್ ಏನಂತಂದ್ರೆ, ಹಂಗೆ ವೀಕ್ಷಕರೇ ನಾವು ನೋಡ್ರ ಸಾಮಾನ್ಯವಾಗಿ ನೋಡ್ರ ಏನೂ ಹೆಚ್ಚು ರೀಸನ್ನೇ ಇಲ್ಲ. ಆದ್ರೂ ನಮ್ಮ ಮಾರ್ಕೆಟ್ ಈ ಥರ ಬೀಳಾಕ ಮೇನ್ ರೀಸನ್ ಏನ ಅಂತ ಡೀಪ್ನ ವೀಕ್ಷಕರೇ ನಾವೇನಾರ ರಿಸರ್ಚ್ ಮಾಡ್ರೆ ನಮಗೇನು ಗುರ್ತಾಗ್ತೈತೆ ಅಂತಂದ್ರೆ ಪ್ರಾಫಿಟ್ ಬುಕ್ಕಿಂಗ್. ನಿಮ್ಮೆಲ್ಲರಿಗೂ ಗುರ್ತನ ಐತಿ. ನೋಡ್ಬೋದ ಈ ರಿಪೋರ್ಟನ್ನು ಹದಿಮೂರು ಆಗಸ್ಟ್ದಿಂದ ಇಪ್ಪತ್ತೊಂದು ಆಗಸ್ಟ್ ತನಕ ವೀಕ್ಷಕರೇ ಸೆನ್ಸೆಕ್ಸ್ದ ಹದಿನೆಂಟುನೂರು ಪಾಯಿಂಟ್ದ ರ್ಯಾಲಿ ಬಂದಿತ್ತು. ಅದ ಕಾರಣ ಒಮ್ಮೆ ಈ ಥರ ವೀಕ್ಷಕರೇ ಒಂದು ಸಾವಿರ ಪಾಯಿಂಟ್ಗಿಂತನೂ ಹೆಚ್ಚು ರ್ಯಾಲಿ ಬಂತಂದ್ರೆ ಒಂದು ದಿನ ಯಾವುದ್ರೆ ಮತ್ತು ಪ್ರಾಫಿಟ್ ಬುಕ್ಕಿಂಗ್ ಬರ್ತೈತ್ರಿ. ಯಾಕಂತಂದ್ರೆ ಭಾಳ ಏರೈತಿ, ಅದ ಕಾರಣ ಮಾರ್ಕೊಳ್ಳೋನು ಅನ್ನೋ ಜನರ ಭಾಳ ಇರ್ತಾರ. ಅದ ಕಾರಣ ಮಾರ್ಕೆಟ್ ಭಾಳ ಏರಿತ, ಅದ್ರ ಕಾರಣ ಪ್ರಾಫಿಟ್ ಬುಕ್ಕಿಂಗ್ ಇವತ್ತು ಮಾಡ್ಯಾರ. ಅದ ಕಾರಣನು ಮಾರ್ಕೆಟ್ ಇವತ್ತು ಈ ಥರ ಬಿದ್ದೈತೆ ಅಂತ ನಾವು ಅನ್ಬೋದ. ಮತ್ತೊಂದು ಎರಡನೇ ರೀಸನ್ ಏನಂತಂದ್ರೆ ಎಫ್ ಐಸ್ದ ಸೆಲ್ಲಿಂಗ. ಇವತ್ತು ವೀಕ್ಷಕರೇ ಇನ್ನೂ F I D I's selling data ಬಂದಿಲ್ಲ. ಆದ್ರೂ ನಾವು ನೋಡ್ರಿ ಇವತ್ತು ಎಫ್ ಐಸ್ ಸೆಲ್ಲಿಂಗನ್ನು ಬಂದಿರ್ಬೋದಂತ ನನಗೆ ಪರ್ಸ್ನಲಿನೂ ಅನಿಸ್ತೈತಿ. ಯಾಕಂತಂದ್ರೆ ಈ ಥರ ಬೀಳಾಕ ಮೇನ್ ರೀಸನ್ ಏನಂತಂದ್ರೆ ಎಫ್ ಐಸ್ ಸೆಲ್ಲಿಂಗ್ನೇ ಇರ್ಬೋದ. ಡಿ ಐಸ್ದೇನು ಸೆಲ್ಲಿಂಗ್ ಇರಂಗಿಲ್ಲ ಅಂತ ನನಗೆ ಅನಿಸ್ತೈತಿ. ಡಿ ಐಸ್ ಭಾಳ ದಿನ ಬೈಯಿಂಗ್ ಮಾಡತ್ತಾರೆ, ಈಗನೂ ಬೈಯಿಂಗನ್ನು ಮಾಡಿರ್ಬೋದ. ಆದ್ರೂ ಎಫ್ ಐಸ್ ಸೆಲ್ಲಿಂಗ್ದಿಂದನೂ ನಮ್ಮ ಮಾರ್ಕೆಟದ ಪರಿಸ್ಥಿತಿ ಈ ಥರ ಆಗೋ ಸಂಭಾವನೆ ಭಾಳ ಹೆಚ್ಚೈತಿ. ಅದ ಕಾರಣ ಎಫ್ ಐ ಸೆಲ್ಲಿಂಗನ್ನು ಇವತ್ತು ನಮ್ಮ ಮಾರ್ಕೆಟಿಗೆ ಬೀಳ್ಸಾಕ ಇರ್ಬೋದು ರೀಸನ್ ಅಂತ ನನಗೆ ಅನಿಸ್ತೈತಿ. ಈಗ ಬರೀ ವೀಕ್ಷಕರೇ ಎರಡನೇ ರೀಸನ್ನ ತಿಳ್ಕೊಳ್ಳೋಣ. ಎರಡನೇ ರೀಸನ್ ಏನಂತಂದ್ರೆ ನೋಡ್ಬೋದ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಟೆರಿಫ ಆಗಸ್ಟ್ ಇಪ್ಪತ್ತೇಳು. ಇವತ್ತು ನೋಡ್ಬೋದ ಎಷ್ಟೈತಿ ಡೇಟ್ ರೀ, ಇಪ್ಪತ್ತೆರಡು ಆಗಸ್ಟ್ ಐತಿ. ಬಟ್ ಇಪ್ಪತ್ತೇಳು ಆಗಸ್ಟಿಗೆ ಡೊನಾಲ್ಡ್ ಟ್ರಂಪ್ ಅವರ ಇಂಡಿಯಾ ಮ್ಯಾಗ ಇನ್ನೂ ಇಪ್ಪತ್ತೈದು ಪರ್ಸೆಂಟೇಜ್ ಇದೆ ಅಡಿಷ್ನಲ್ ಟೆರಿಫ್ ಹಚ್ಚಾರಿದಾರ. ಅದಕ್ಕೆ ಮೇನ್ ರೀಸನ್ ನಿಮ್ಮೆಲ್ಲರಿಗೂ ಗುರ್ತೈತಿ, ಅದೇನು ಹೇಳೋ ಅವಶ್ಯಕತೆ ಇಲ್ಲ. ಆದ್ರೂ ಕ್ವಿಕ್ಕಾಗಿ ತಿಳ್ಕೊಬೇಕಂತಂದ್ರೆ ನಾವು ರಷ್ಯಾದಿಂದ ಆಯಿಲನ್ನು ಪರ್ಚೇಸ್ ಮಾಡ್ಕೋತೀವಿ. ರಷ್ಯಾದಿಂದ ನಾವು ಯಾಕೆ ಆಯಿಲ್ ಪರ್ಚೇಸ್ ಮಾಡ್ಕೋತೀವಿ ಅಂತಂದ್ರೆ ನಮಗೆ ರಷ್ಯಾ ಐದು ಪರ್ಸೆಂಟೇಜಿಂದ ಡಿಸ್ಕೌಂಟ್ ಕೊಡ್ತೈತಂತ್ರಿ ಆಯಿಲ್ ಪರ್ಚೇಸ್ ಮಾಡೋಣ ಬೇರೆ ದೇಶಗಳ್ಕಿಂತನೂ. ಅದ ಕಾರಣ ನಾವು ರಷ್ಯಾದಿಂದ ಆಯಿಲನ್ನು ಪರ್ಚೇಸ್ ಮಾಡ್ತೀವಿ. ರಷ್ಯಾದಿಂದ ಆಯಿಲನ್ನು ಪರ್ಚೇಸ್ ಮಾಡ್ತೀವಿ ಅನ್ನೋ ಕಾರಣದಿಂದ ಡೊನಾಲ್ಡ್ ಟ್ರಂಪ್ ಅವರು ಇಂಡಿಯಾ ಮ್ಯಾಗ ಅಡಿಷ್ನಲ್ ಇಪ್ಪತ್ತೈದು ಪರ್ಸೆಂಟೇಜಿಂದ ಟೆರಿಫ್ ಹಚ್ಚಿರ. ಅದ ಅಡಿಷ್ನಲ್ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಏನೈತ್ಲ ರೀ, ಅದ ಆಗಸ್ಟ್ ಇಪ್ಪತ್ತೇಳು ಏನು ಡೇಟ್ ಐತಿ ಅವಾಗಿಂದ ವೀಕ್ಷಕರೇ ನಮ್ಮ ಭಾರತ ಮ್ಯಾಗ ಹತ್ತತೈತಿ. ಅದ ಕಾರಣ ಅದ್ರಲ್ಲೇ ಗೌರ್ಮೆಂಟ್ ವೀಕ್ಷಕರು ಹೇಳೈತಿ ನೋಡ್ಬೋದು. ಇಂಡಿಯಾ ಗೌರ್ಮೆಂಟ್ ಏನು ಹೇಳ್ತಂತಂದ್ರೆ ಅಡಿಷ್ನಲ್ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಹಚ್ಚಿರ ಅಂತಂದ್ರೆ ಭಾರತ್ ಮ್ಯಾಗ ಟೋಟಲ್ ಐವತ್ತು ಪರ್ಸೆಂಟೇಜಿದ ಟೆರಿಫ್ ಹತ್ತದಂಗೆ ಆಗ್ತೈತಿ. ಅದ್ರಲ್ಲೇ ನಮ್ಮ ದೇಶದ ಗೂಡ್ಸ್ಗಳಿಗೆ ವೀಕ್ಷಕರೇ, ಇಂಡಿಯಾದ ಗೂಡ್ಸ್ಗಳಿಗೆ ಐವತ್ತು ಬಿಲಿಯನ್ ಡಾಲರ್ದ ವೀಕ್ಷಕರೇ ಲಾಸ್ ಆಗೋ ಸಂಭಾವನೆ ಐತಿ, ಅದರಿಂದ ಎಫೆಕ್ಟ್ ಆಗ್ತೈತಿ ಈ ಟೆರಿಫ್ದಿಂದ ಅಂತ ನಮ್ಮ ಗೌರ್ಮೆಂಟನ್ನು ವೀಕ್ಷಕರು ಹೇಳೈತಿ. ಅದ ಕಾರಣನು ನಮ್ಮ ಮಾರ್ಕೆಟದ ಪರಿಸ್ಥಿತಿ ಇವತ್ತು ಈ ಥರ ಐತಿ, ಅದ ಕಾರಣನು ಮಾರ್ಕೆಟ್ ಈ ಥರ ಬಿದ್ದೈತಂತ ನಾವು ಅನ್ಬೋದ. ಇದು ವೀಕ್ಷಕರೇ ಎರಡನೇ ರೀಸನ್. ಈಗ ಬರೀ ಮೂರನೇ ರೀಸನ್ ಏನಂತ ತಿಳ್ಕೊಳ್ಳೋಣ. ಮೂರನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ಪವೇಲ್ ಅವರ ಏನು ಯು ಎಸ್ ಫೆಡ್ ಚೇರ್ಮನ್ ಇದ್ದಾರ ಪವೇಲ್ ಅವ್ರದ ಅವ್ರದ್ದು ಇವತ್ತು ಸ್ಪೀಚ್ ಐತಿ ನೋಡ್ಬೋದ. ಆಗಸ್ಟ್ ಇಪ್ಪತ್ತೆರಡು ಇವತ್ತಿಂದ ದಿನ ಸ್ಪೀಚ್ ಐತಿ. ಅಮೇರಿಕಾ ಟೈಮಿಂಗ್ ಪ್ರಕಾರ ಹತ್ತು ಎಮ್ ವೀಕ್ಷಕರೇ. ಇಂಡಿಯಾದ ಪ್ರಕಾರ ನಾವು ನೋಡ್ರ ಇಂಡಿಯಾದ ಸ್ಟ್ಯಾಂಡರ್ಡ್ ಟೈಮ್ ಏಳುವರೆ, ಸಂಜೆ ಏಳುವರೆಗೆ ಯು ಎಸ್ ಫೆಡ್ ವೀಕ್ಷಕರೇ ಭಾಷಣ ಐತಿ, ಸ್ಪೀಚ್ ಐತಿ. ಈ ಸ್ಪೀಚ ಲಾಸ್ಟ್ ಸ್ಪೀಚನ್ನು ಇರ್ಬೋದು ಪವೇಲ್ ಅವ್ರದ್ದು ಅಂತ ಅನ್ನತ್ತಾರ. ಯಾಕಂತಂದ್ರೆ ಪವೇಲ್ ಅವ್ರದ್ದೇನು ಟರ್ಮ್ ಐತಿ ಅದು ಮುಗಿಯೋದು ಸಂಭಾವನೆ ಭಾಳ ಐತಂತ್ರಿ ಮುಂದಿನ ವರ್ಷಕ್ಕೆ. ಅದ ಕಾರಣ ಈ ಸ್ಪೀಚ್ನಾಗ ಏನೇನ್ರ ಹಿಂಟ್ ಕೊಡ್ಬೋದ ಯು ಎಸ್ ಮಾನಿಟ್ರಿ ಪಾಲಿಸಿ ಬಗ್ಗೆ, ಅದ್ರ ಬಗ್ಗೆ ಎಲ್ಲ ಡೀಟೇಲ್ದಾಗ ಹೇಳ್ಬೋದ ಪವೇಲ್ ಅವ್ರಂತ ಒಂದು ಅನುಮಾನ ಐತಿ. ಅದ ಕಾರಣ ಇದು ಒಂದು ಅನ್ಸರ್ಟನಿಟಿ ಐತಿ ಯು ಎಸ್ ಫೆಡ್ ಚೇರ್ಮನ್ ಪವೇಲ್ ಅವ್ರದ್ದು ಸ್ಪೀಚ. ಅದ ಕಾರಣ ಮಾರ್ಕೆಟ್ ಇವತ್ತು ಈ ಥರ ರಿಯಾಕ್ಟ್ ತೋರ್ಸೈತಿ ಅಂತ ನಾವು ಅನ್ಬೋದ. ಇದು ವೀಕ್ಷಕರೇ ಮೂರನೇ ರೀಸನ್ ಆಗ್ತೈತಿ. ಈಗ ಬರೀ ನಾಲ್ಕನೇ ರೀಸನ್ ತಿಳ್ಕೊಳ್ಳೋದು. ನಾಲ್ಕನೇ ರೀಸನ್ ಯಾವ್ದಂತಂದ್ರೆ ಹೆವಿ ಸೆಕ್ಟರ್ಗಳು ಯಾವ್ಯಾವ ಹೆವಿ ವೇಟ್ ಸೆಕ್ಟರ್ಗಳು ಇದಾವ ಅವ ಅಷ್ಟು ಚಲೋ ಪರ್ಫಾರ್ಮ್ ಮಾಡುವಲ್ಲು. ಕ್ಯೂ ಒನ್ದ ಅರ್ನಿಂಗ್ಸ್ ನೋಡ್ಬೋದು, ವೀಕ್ ಬಂದೈತಿ, ನಿಮ್ಮೆಲ್ಲರಿಗೂ ಗುರ್ತೈತಿ. ಅದ ಕಾರಣ ಬ್ಯಾಂಕಿಂಗ್ ಆಗಲಿ, I T ಆಗಲಿ, ಹಲವಾರು ಸೆಕ್ಟರ್ಗಳು ಏನೇನು ವೀಕ್ಷಕರು ಹೆವಿ ವೇಟ್ ಸೆಕ್ಟರ್ಗಳು ಇದಾವೆ ನಮ್ಮ ದೇಶನಾಗ, ಫೈನಾನ್ಷಿಯಲ್ ಸರ್ವಿಸಸ್ ಉಳಿದಿದ್ದು ಎಲ್ಲ ಸೆಕ್ಟರ್ಗಳನ್ನು ಅಷ್ಟು ಚಲೋ ಪರ್ಫಾರ್ಮ್ ಮಾಡುವಲ್ಲು. ಅದ ಕಾರಣನೂ ನಮ್ಮ ಮಾರ್ಕೆಟದ ಪರಿಸ್ಥಿತಿ ಈ ಥರ ಆಗೈತಿ, ಈ ಥರ ಒಂದೊಂದು ಪರ್ಸೆಂಟೇಜ್ ಇವತ್ತು ಬಿದ್ದೈತಿ ಅಂತ ನಾವು ಅನ್ಬೋದ. ಮತ್ತು ವೀಕ್ಷಕರೇ ಲಾಸ್ಟ್ ಐದನೇ ರೀಸನ್ ತಿಳ್ಕೊಂಡ್ರೆ ಈ ರಷ್ಯಾ ಯುಕ್ರೇನ್ ವಾರ. ಇದೇನು ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಇದೆಲ್ಲ ವೀಕ್ಷಕರೇ ವಾರದದು ಭಾಳ ದಿನ ಸ್ಟಾರ್ಟ್ ಐತಿ. ಎರಡು ಸಾವಿರದ ಇಪ್ಪತ್ತೊಂದರಿಂದ ರಷ್ಯಾ ಯುಕ್ರೇನ್ ವಾರ ಸ್ಟಾರ್ಟ್ ಐತಿ. ಅದ ಕಾರಣ ಇದ್ರಲ್ಲೇನು ಅಷ್ಟು ಕೆಟ್ಟೇನು ಪೆಟ್ಟು ಬೀಳಂಗಿಲ್ಲ. ಒಂದು ದಿನ ಒಮ್ಮೆ ಮಾರ್ಕೆಟ್ ಈ ಥರ ಬೀಳಾಕ ಇದ ಒಂದು ರೀಸನ್ಲೇ ಬಿದ್ದೈತೆ ಅಂತ ನಾವು ಅನ್ನಕ್ಕೆ ಬರಂಗಿಲ್ಲ. ಆದ್ರೂ ಇದು ಒಂದು ಪಾಯಿಂಟನ್ನು ನಾವು ಕನ್ಸಿಡರ್ ಮಾಡ್ಬೋದು. ರಷ್ಯಾ ಯುಕ್ರೇನ್ ವಾರದಿಂದನೂ ಕ್ರೂಡ್ ಆಯಿಲ್ ಪ್ರೈಸ್ ಭಾಳ ವಾಲ್ಟಾಲಿಟಿ ಐತಿ, ಏರಾತೈತಿ ಬೀಳತೈತಿ. ಅದ ಕಾರಣನೂ ನಮ್ಮ ಮಾರ್ಕೆಟಿಗೆ ಈ ಥರ ಪೆಟ್ಟು ಬಿದ್ದೈತೆ ಅಂತ ನಾವು ಅನ್ಬೋದು. ಓವರ್ ಆಲ್ ನೋಡ್ರೆ ಇವೆಲ್ಲ ನ್ಯೂಸ್ಗಳು ವೀಕ್ಷಕರೇ ಅಷ್ಟೇನು ಎಫೆಕ್ಟ್ ಮಾಡಿಲ್ಲ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ. ಬರೀ ನಾವು ನೋಡ್ರ ಯಾಕೆ ಬಿದ್ದೈತಿ ಅಂತ ಫುಲ್ ಡೀಪ್ನಾಗ ನೋಡ್ರ ವೀಕ್ಷಕರೇ ಇವು ರೀಸನ್ಗಳು ನಮಗೆ ಕಂಡು ಬರ್ತಾವ. ಅದು ಬಿಟ್ರೆ stock market ಇದು ಒಂದು ಸಾಮಾನ್ಯ ಗುಣಲಕ್ಷಣ. ಭಾಳ ದಿನ ಕಂಟಿನ್ಯೂ ಇದ್ರೆ ಸ್ವಲ್ಪ ದಿನ ಬಿದ್ದ ಬೀಳ್ತೈತಿ. ಮಾರ್ಕೆಟ್ ಅಂತಂದ್ರೆ ಒಂದು ಪರ್ಸೆಂಟ್ ಒಂದೂವರೆ ಪರ್ಸೆಂಟ್ ಬೀಳೋದು ಸಾಮಾನ್ಯ. ಅದ ಕಾರಣ ನಾವು ಇದಕ್ಕೆ ರೆಡಿಯಾಗಿನೇ ಇರ್ಬೇಕು. ಹಿಂಗೆ ಬಿದ್ದಾಗ ನಾವೇನು ಮಾಡ್ಬೇಕಂತಂದ್ರೆ ಚಲೋ ಸ್ಟಾಕ್ಗಳನ್ನು ಬಾಯ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೇಕಾ. ಅದು ಬಿಟ್ಟ ಮಾರ್ಕೆಟ್ ಬಿತ್ತ ನನಗೆ ಲಾಸ್ ಆತ ಅನ್ನೋ ಕಾರಣದಿಂದ ನೀವು ಸ್ಟಾಕ್ ಮಾರ್ಕೆಟನ್ನು ಬಿಟ್ರೆ ಅಂತಂದ್ರೆ ನಿಮ್ಗೆ ರೊಕ್ಕ ಮಾಡೋಕೆ ಆಗಂಗಿಲ್ಲ.
ನೋಡ್ರಿ ವೀಕ್ಷಕರೇ, ಹೆಚ್ಚು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಮಾರ್ಕೆಟ್ ಅಂತಂದರೆ ಏರಿಳಿತವನ್ನು ತೋರಿಸಿ ತೋರಿಸ್ತೈತಿ. ಚಲೋ ಕಂಪ್ನಿಗಳನ್ನು, ಇದು ಲೈನ್ ಭಾಳ ಸಲ ನಾ ರಿಪೀಟ್ ಮಾಡಿ ನನ್ನ ವಿಡಿಯೋಗಳ್ನಾಗ, ಬಟ್ ಚಲೋ ಕಂಪ್ನಿಗಳನ್ನು ಇಂಥ ಟೈಮ್ನಾಗ ಬಾಯಿಂಗ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೇಕು. ಮತ್ತು ನಿಮ್ದು ಯಾವುದೇ ಮ್ಯೂಚುವಲ್ ಫಂಡ್ ಇದ್ರೆ, ಮ್ಯೂಚುವಲ್ ಫಂಡ್ನ ಎಸ್ ಐ ಪಿಗಳನ್ನು ಮಾಡ್ತಿದ್ರೆ ಮಾರ್ಕೆಟ್ ಬಿದ್ದಾಗ ಮತ್ತೊಂದಿಷ್ಟು ರೊಕ್ಕ ನಿಮ್ಮ ಕಡೆ ಎಕ್ಸ್ಟ್ರಾ ಉಳಿದಿದ್ರೆ ಅವು ಹಾಕಿಬಿಡೋದು. ಎಸ್ ಐ ಪಿರೇ ತಿಂಗಳ ಕಂಟಿನ್ಯೂ ಇಡೋದನ್ನು ಅಡಿಷ್ನಲ್ ಮತ್ತು ಅದ್ರಾಗ ಆ್ಯಡ್ ಮಾಡೋದು ಹಿಂಗೆ ಬಿದ್ದಾಗ ಅಂತಂದ್ರೆ ನಿಮ್ಗೆ ಎವರೇಜ್ ಚಲೋ ಸಿಗ್ತೈತಿ. ಲಾಂಗ್ ಟರ್ಮ್ನಾಗ ವೆಲ್ತನ್ನು ಕ್ರಿಯೇಟ್ ಮಾಡೋಕೆ ನಿಮ್ಗೆ ಭಾಳ ಹೆಲ್ಪ್ ಮಾಡ್ತೈತಿ. ಆ ಟಾಪಿಕ್ ಬಗ್ಗೆ ನಾವು ಇನ್ನು ಮುಂದಿನ ವಿಡಿಯೋಗಳನ್ನ ಬೇಕಾದ್ರೆ ಚರ್ಚೆ ಡೀಟೇಲ್ದಾಗ ಮಾಡೋನು. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ನಿಮಗೆಲ್ಲ ಡೀಟೇಲಾಗಿ ಗುರ್ತ ಇರ್ಬೋದಾ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ಫಂಡಾಮೆಂಟಲ್ ಅನಾಲಿಸಿಸ್ ಬಗ್ಗೆ ಫ್ರೀನಾಗ ಡೀಟೇಲ್ದಾಗ ಕಲಿಯೋದಿದ್ರೆ ಪ್ಲೇಲಿಸ್ಟ್ ಲಿಂಕ್ ಡಿಸ್ಕ್ರಿಪ್ಷನ್ನ ಕೊಟ್ಟೇನಿ ಅಥವಾ ಇಲ್ಲ ಐ ಬಟನ್ನ ಕೊಟ್ಟೇನಿ. ಆ ವಿಡಿಯೋಗಳನ್ನು ನಾನು ಹೋಗಿ ನೋಡ್ರಿ. ಎಲ್ಲ ವಿಡಿಯೋಗಳು ಫ್ರೀನಾಗಿದ್ದಾವೆ. ಒಂದ್ಸಲ ಅವೆಲ್ಲ ವಿಡಿಯೋಗಳು ನೋಡಿದ್ರೆ ಯಾರ ಮ್ಯಾಗನೂ ವೀಕ್ಷಕರು ವಿಶ್ವಾಸ ಇಡೋದಿಲ್ಲ. ನಿಮ್ಮ ನೀವು ಸ್ವಂತ ಯಾವುದು ಸ್ಟಾಕ್ಗಳನ್ನು ರಿಸರ್ಚ್ ಮಾಡಿ ಚಲೋ ಸ್ಟಾಕ್ಗಳನ್ನು ಬೈ ಮಾಡ್ಬೋದು. ಆ ವಿಡಿಯೋಗಳನ್ನು ಹೋಗಿ ನೋಡ್ರಿ. ಎಲ್ಲ ವಿಡಿಯೋಗಳು ಫ್ರೀ ಇದಾವೆ. ಈ ವಿಡಿಯೋ ಚಲೋ ಅನ್ಸಿರೋ ಲೈಕ್ ಮಾಡಿ. ಈ ಚಾನಲ್ ಮೇಲೆ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.